ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ಗೆ ತರಾಟೆ ತೆಗೆದುಕೊಂಡ ಬೋಚಬಾಳ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ಗೆ ತರಾಟೆ ತೆಗೆದುಕೊಂಡ ಬೋಚಬಾಳ ಗ್ರಾಮಸ್ಥರು. ಬೆಳಗಾವಿ 2024 ಲೋಕಸಭಾ ಚುನಾವಣೆ ಪ್ರಯುಕ್ತ ರಾಮದುರ್ಗ ತಾಲೂಕಿನ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿದರು. ಅದೇ ಥರನಾಗಿ ಇಂದು ಬೋಚಬಾಳ ಗ್ರಾಮಕ್ಕೆ ತೆರಳಿ ಲೋಕಸಭಾ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಪರ ಮತಯಾಚಿಸಿದರು. ಅದೇ ಸಂದರ್ಭದಲ್ಲಿ ಬೋಚಬಾಳ ಗ್ರಾಮಸ್ಥರು ಬಿಜೆಪಿ ಮುಖಂಡರಾದ ಕುಮಾರ್ ಇಳಗೇರ್ ಯುವಕರನ್ನ ತರಾಟೆಗೆ ತೆಗೆದುಕೊಂಡರು. ನಂತರ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರಿಗೆ ಪ್ರಶ್ನಿಸಿದರು. ಹೋದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪರವಾಗಿ ಮತಯಾಚನೆ ಯಾಕೆ ಬರಲಿಲ್ಲ ಎಂದು ಗ್ರಾಮದ ಹಿರಿಯರೊಬ್ಬರು ಶಾಸಕರ ಮುಂದೆ ಪ್ರಶ್ನಿಸಿದರು. ಕುಣಿದು ಕುಣಿದು ಕೇಳುವ ದೃಶ್ಯಗಳು ನೀವು ನೋಡಬಹುದು. ನಂತರ ಮಾತನಾಡಿದ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್, ನನ್ನನ್ನು ರಾಜ್ಯ ಹಾಗೂ ಬಿಜೆಪಿ ಜಿಲ್ಲಾ ಪಕ್ಷದ ವರಿಷ್ಠರು ಯಾರೂ ಕರೆದಿಲ್ಲ. ಚುನಾವಣೆಯಲ್ಲಿ ನಾನು ಯಾರಿಗೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ ಅಂತ ಹೇಳಿಲ್ಲ ಎಂದು ಗ್ರಾಮಸ್ಥರಿಗೆ ಸ್ಪಷ್ಟನೆ ನೀಡಿದರು.
ಯಾರಿಗೂ ಇಲ್ಲ.
ಇಲ್ಲಪ್ಪ,
ಯಾರಿಗೂ ಮತ್ತೆ ಈಗ ಯಾಕೆ ಹೇಳಕತ್ತೀರ? ಏ ಅಲ್ಲ, ಈಗ ಯಾಕೆ ಹೇಳತ್ತೀರ? ಈಗ ಯಾಕೆ ಹೇಳತ್ತೀರ? ಈಗ ಯಾಕೆ ಹೇಳತ್ತೀರ? ಈಗ ಯಾಕೆ ಹೇಳತ್ತೀರ? ಈಗ ಯಾಕೆ ಹೇಳ್ತೀರ?
ತಡಿಪ
ಯಾರಿಗೆ ಯಾವ ಈಗ ಯಾಕೆ ಹೇಳ್ತೀರ?
ಏ ಕುಮಾರ,
ಈಗ ಯಾಕೆ ಹೇಳ್ತೀರ?
ತಡಿಪ, ಇದು ನೋಡಪ್ಪ, ನಾನು ಯಾರಿಗೂ ಕಾಂಗ್ರೆಸ್ ಹಾಕಂತ ಹೇಳಿಲ್ಲ.
ನೀವ್ ಹೇಳಿಲ್ರಿ, ನೀವ್ ಹೇಳಿಲ್ಲ. ಆಗ ಯಾಕೆ ಬರ್ಲಿಲ್ಲ, ಈಗ ಯಾಕೆ ಬಂದ್ರಿ?
ನನ್ನ ಕರೆದ್ರು ಯಾರ?
ಯಾರು ಯಾರ ಸಕ ಮನಿಗೆ ಬಂದಾರಲ್ಲ?
ನನ್ನ ಯಾಕೆ ಕರಿಬೇಕು?
ಯಾಕೆ ಆಗ ಬಂದಿದ್ರಲ್ಲ ಮನಿಗೆ? ಮತ್ತೆ ಯಾಕೆ ನೀವ್ ಯಾಕೆ ಬರ್ಲಿಲ್ಲ?
ಯಾರ ಯಾರ ರಾಜ್ಯ ನಾಯಕ ಬಂದರು?
ಪಕ್ಷದವ್ರು ಬಂದಿರಲ್ಲ, ಪಕ್ಷದವ್ರು ಬಂದ್ರೆ ಬರ್ಬೇಕು.
ತಡಿ ತಡಿ ತಡಿ.
ಯಾರ ಏಸ್ಕ ಕರೀದ
ಅಲ್ಲಲ್ಲ, ರಾಜ್ಯ ನಾಯಕರು ಯಾರು ಬಂದಾರು, ಜಿಲ್ಲಾ ನಾಯಕರು ಯಾರು ಬಂದಾರು, ನನ್ನ ಕರಿಯಾಕ ಯಾರು ಬಂದಾರ ಅಂತ ಕೇಳ್ರಿ.
ಬಂದಾರಲ್ರಿ, ಎಲ್ಲಾರು ಬಂದಾರ.
ನೋಡಪ್ಪ, ನಾ 25 ವರ್ಷ ಪಕ್ಷ ಕಟ್ಟಿದವನ.
ನೀವು ಕಟ್ರಿ, ಅದಕ್ಕೆ ನಾವು ಒಪ್ಕೋತೀವಿ, ನಾವು ಒಪ್ಕೋತೀವಿ, ನಾವು ಒಪ್ಕೋತೀವಿ.
ನೀನು ನನಗೆ
ನೀವು ಬಿಜೆಪಿ ದುಡಿದ್ರೆ ಒಪ್ಕೋತೀವಿ ನಾವು ಅದಕ್ಕ.
ನನಗೆ ಅನ್ಯಾಯ ಆದ್ರು,
ನಾವು
ನನಗೆ ಅನ್ಯಾಯ ಆದ್ರು ನಾ ಯಾಕೋ ಅಂತಿಲ್ಲ.
ಆಗ ಮಾಡ್ಲಾರ ಈಗ ಯಾಕೆ
ಅದ್ ಆತ್ ಬಿಡ್ರಿ. ನೋಡ್ರಿ, ಈಗ ಈಗ ನೋಡಪ್ಪ, ಈಗ ಆಯ್ತು ಆಯ್ತು ಬಿಡ. ಅಲ್ಲ ಅಲ್ಲ ಅಲ್ಲ, ಈಗ ನಾನೇ ಹೇಳ್ತೀನಿ. ಈಗ
ನೋಡ್ರಿ ಸಾಹೇಬ್ರ, ನೀವು ಪಕ್ಷಕ್ಕೆ ದುಡಿದ್ರೆ ನಮ್ಗೆ ಅಭಿಮಾನ ಐತಿ, ಒಪ್ಕೋತೀವಿ ನಾವು ಅದನ್ನ. ಪಾಸ್ ಪಕ್ಷ ಹಂಗ ತೀರ್ಮಾನ ಮಾಡೈತೆ, ಅದಕ್ಕೂ ಒಪ್ಕೋಬೇಕಾಗಿತ್ತು ನಾವು.
ನನಗ ಯಾರೋ ಒಬ್ಬ ರಾಜ್ಯ ನಾಯಕರು ನೀವು ಬಿಜೆಪಿ ಅಭ್ಯರ್ಥಿ ಮಾಡತ್ ಯಾರ ಬಂದ್ ಹೇಳ್ಯಾರ
ಅದ್ ನನಗ್ ಬೇಕಾಗಿಲ್ಲ. ನೀವು ಪಕ್ಷದ ಮೇಲೆ ಅಭಿಮಾನ ಇದಿರಲ್ಲ, ನರೇಂದ್ರ ಮೋದಿ ಅಭಿಮಾನ ಇದಿರಲ್ಲ ನೀವು.
ಯಾಕ ನನಗೆ ಯಾವನೋ ಬಂದವನು, ಬೆಂಗಳೂರಿಂದ ಬಂದವನು ಮಾಡ್ಲಿ.
ಯಾಕೆ ನಿಮ್ಗ ಮಾಡ್ಬೇಕಂತ?
ನನಗೆ ಕರಿಬೇಕಾಗಿತ್ತು, ನನ್ನ ಕರಿಬೇಕಾಗಿತ್ತು.
ಯಾಕೆ ನಿಮ್ಗ ಬೇಕಾಗಿತ್ತು? ಯಾರ ಮನಿಗ್ ಬಂದ್ರಲ್ಲ, ಮನಿಗ್ ಬಂದ್ರಲ್ಲ, ನೀವ್ ಯಾಕೆ ಬರ್ಲಿಲ್ಲ?
ಕೇಳು, ನನ್ನ ಕರಿ.
ಯಾರ ಸಕ ಮನಿಗ್ ಬಂದ್ರ ನೀವ್ ಯಾಕೆ ಬರ್ಲಿಲ್ಲ?
ಯಾರು ಬಂದಾರ?
ಬಂದಿರಲ್ಲ, ಯಾರ ಬಂದಿರ ಬಂದಿರಲ್ಲ.
ರಾಜ್ಯ ನಾಯಕರು ಬರ್ಬೇಕಲ್ಲ ನನಗೆ ಕೇಳಕ.
ಬಿಜೆಪಿ ಅವ್ರು ಬಂದಾರಲ್ಲ, ಬಗೆ ಹರಿತೆ. ಬಿಜೆಪಿ ಅವ್ರು ಬಂದಾರಂದ್ರ ಬಗೆ ಹರಿತೆ.
ಅವ್ನಿಗೆ ಕೇಳ, ಅವ್ನ ಕೇಳ.
ಈಗ ಹೋದ್ರೆ ನೀವೊಂದಿಬ್ರು ಬಿಜೆಪಿನ ಮಾಡ್ತೀವಿ, ನಾವು ಇಲ್ಲ ಅನ್ನಂಗಿಲ್ಲ. ಆದ್ರೆ ನೀವ್ ಯಾಕೆ
ಇಲ್ಲ ಬಿಡಪ್ಪ. ನೋಡ್ರಿ, ಈಗ
ಮಾಡತ್ತಿಲ್ಲ ನಾವು.
ನಾಕಪ್ ಕೂತು
ಸಾಹೇಬ್ರಿ, ಇವ್ರ ಆಗ್ಲಿ, ಮತ್ತೊಬ್ಬ ಆಗ್ಲಿ, ಮಗೊಬ್ಬ ಆಗ್ಲಿ, ಅವ್ರು ನಾವು ಕಾರ್ಯಕರ್ತರು
ನೋಡ್ರಿ. ಅಲ್ಲಪ್ಪ.
ಆಯ್ತು ಆಯ್ತು.